ಏನು ಗಾತವನಾದಿತ ಪರಮ ಕೇಳೆ ಒಳಗಿನ ಸರಿ ಹೋದಿದ ಪರಮ.
ಪರಮ ಏನು ಘಾತವೇ ನಾದಿತೆ ಪರಮ ಕೇಳೆ ಕೊಳಗಿನ ಸರಿ ಹೋದಿತೆ ಗಾತವೇ ನಾದಿತೆ.
ಹತ್ತಿಂತ ಸರಿಗೆಲ್ಲ ಸೆರ ಬಂಗರ ಸರಿಗೆ,
ಹೌದು, ಅಂತಿಂತ ಸರಿಗೆಲ್ಲ ಕೆರೆ ಬಂಗರ ಸರಿಗೆ,
ಹತ್ತಿಂತ ಸರಿಗೆಲ್ಲ ಸೆರ ಬಂಗರ ಸರಿಗೆ,
ಅಂತಿಂತ ಸರಿಗೆಲ್ಲ ಕೆರೆ ಬಂಗರ ಸರಿಗೆ.
ಏನು ಗಾತವನಾದಿತ ಪರಮ ಕೇಳೆ ಒಳಗಿನ ಸರಿ ಹೋದಿದ ಪರಮ.
ಪರಮ ಏನು ಖಾತವೇ ನಾದಿತೆ ಪರಮ ಕೇಳೆ ಕೊಳಗಿನ ಸರಿ ಹೋದಿತೆ ಗಾತವೇ ನಾದಿತೆ.
ಗಂಡ ಈರ್ಯನ ಮುಂದ ಏನು ಹೇಳಲೆ ಬಂಡ, ಪರಮ ಹೇಳುತ್ತೇನೆ ನೀನು.
ಗಂಡ ಈರನೆ ಮುಂದ ಏನು ಹೇಳಲು ಬಂಡಾಯೆ.
ಇರ್ಪಾಕ್ಷಿ ಬಸವಂತ ಕೇಳಿದರೇನು ಹೇಳಲೆ,
ವೀರಪಾಕ್ಷಿ ಬಸವಂತ ಕೇಳಿದರೇನು ಹೇಳಲೆ.
ಏನು ಗಾತವನಾದಿತ ಪರಮ ಕೇಳೆ ಒಳಗಿನ ಸರಿ ಹೋದಿದ ಪರಮ.
ಪರಮ ಏನು ಖಾತವೇ ನಾದಿತೆ ಪರಮ ಕೇಳೆ ಕೊಳಗಿನ ಸರಿ ಹೋದಿತೆ ಗಾತವೇ ನಾದಿತೆ.
ಹೇಳಿ ಪರಮ, ನನ್ನ ಕೊರಳಲ್ಲಿ ಇರುವಂತಹ ಸೇರ್ ಬಂಗಾರ ಸರಿಗೆ ಕಳೆದು ಹೋಯ್ತು. ಇನ್ನು ಮುಂದೆ ನನ್ನ ಗಂಡ ಹೀರೆ ಕೇಳಿದ್ರ ಪರಮ ನಾನು ಏನು ಅಂತ ಹೇಳಲಿ?
ಹಾ. ಯವ್ವ, ನೀ ಬರುವಾಗ ಏನ ಸರಿಗೆ ಏನ ಮನ್ಯಾಗ ಹೇಳ್ತಂದಿದ್ಯೋ ಅಥವಾ ಹಂಗ ಬಂದಿದ್ದೇವ?
ಅಮ್ಮ, ನಾನು ಹೇಳಿ ತಗೊಂಡು ಬಂದಿದ್ನಿ.
ಹಾ.
ಅಮ್ಮ, ಇನ್ನು ಮುಂದೆ ಪಕ್ಷಿ ಬಸವಂತರ ಕೇಳಿದ್ರ ಪರಮ ನಾನು ಅವ್ರಿಗೆ ಏನಂತ ಹೇಳಲಿ?
ಯವ್ ಹಾ.
ಹೇಗಾದ್ರು ಮಾಡಿ ಅಮ್ಮ ನೀನಾದ್ರೂ ಪಾರ್ ಮಾಡ್ಬೇಕಾಯ್ತು ನೋಡಮ್ಮ.
ಯವ್ವ ನನ್ನ ಮಗಳ, ನೀ ಏನು ಅಳಬೇಡ ಕರಿಬೇಡ.
ಹಾ. ಹ್ಮ್.
ಯವ್ವ ನೋಡು, ನಿನ್ನ ಗಂಡ ಘಟ್ಟಕ್ಕೆ ಹೋಗೋ ಕಾಲದಲ್ಲಿ ಒಂದು ಸೇರು ಬಂಗಾರ ಸರಿಗೆ ಆದ್ರೂ ನನ್ನ ಕೈಯಾಗ ಕೊಟ್ಟು ಹೋಗ್ಯಾನವ.
ಹಾ. ಹಾ ಹಾ. ಹಾ ಹಾ.
ನೀನು ನಿನ್ನ ತವ್ರ ಮನೆಗೆ ಹೋಗಿ ಒಂದು ಸೇರು ಬಂಗಾರ ಸರಿಗೆ ಮಾಡಿಸ್ಕೊಂಡು ಬರುತ್ತಕ್ಕ ನಾನು ಕೊಡ್ತೇನೆ ನನ್ನ ಮಗಳ.
ಹಾ. ಹಾ.
ನೀ ಏನು ಮಾಡಿಸ್ಕೊಂಡು ಬರ್ತಿಲ್ಲ ಆಗು ನನಗೆ ನನ್ನ ಸರಿಗೆ ನನಗೆ ಕೊಡೋಕೆ, ನೀನು ಸರಿಗೆ ನೀ ಕೊಡೋಕೆವ ನನ್ನ ಮಗಳ.
ಹಾ ಹಾ.
ನೀ ಏನು ಅಳಬೇಡ ಕರಿಬೇಡ ನನ್ನ ಮಗಳ, ಏನು ನೀನು ಚಿಂತೆ ಮಾಡಬೇಡ.
ಹಾ ಹಾ.
ಆದ್ರ ನೀನು ಹೆಂಗಾರ ಪಾರ್ ಮಾಡೋಕೆ ಕರ್ತೇವೋ ನಂದು ನನ್ನ ಮಗಳ.
ಏನೇ ಪರಮ, ಹಾಗಾದ್ರೆ ನೀನು ನನ್ನ ಪಾರ ಮಾಡ್ತೀಯ?
ಹಾ. ಹಾ.
ಆಗ್ಲೇಮ್ಮ, ಹಾಗಾದ್ರೆ ಈ ಮಾತು ನೀನು ಯಾರ ಮುಂದೆ ಹೇಳ್ಬಾರ್ದು ನೋಡಮ್ಮ.
ಯವ್ವ ಯಾರ ಮುಂದೆ ಹೇಳೋದಿಲ್ಲ ನನ್ನ ಮಗಳ.
ಹಾಗಾದ್ರೆ ಹೋಗು ನಡಿಯಮ್ಮ.
ಯವ್ವ ಹೋಗುದಂದ್ರ ಹಂಗ ಅಲ್ಲ, ಹಿಂದು ನನಗೆ ಮಾತು ಕೊಟ್ಟದೀನಿ ಹೌದಲ್ಲ?
ಹಾ. ಹಾ.
ಯವ್ವ ನೀ ಮುಂದೆ ನನಗೆ ಒಂದು ಯಾಳೆ ಹೊತ್ತ ಬಂದ್ರ
ಹ್ಮ್. ಬಂದ್ರ
ನಿನ್ನ ಮಾತ ಕೇಳ್ತಾನ ಹಂಗ ನನಗ ಕೈ ಮೇಲೆ ಕೈ ಭಾಷಣ ಕೊಡ್ಬೇಕು ನನ್ನ ಮಗಳ.
ಹಾ. ಪರಮ, ಅಂದ್ರೆ ನಾಳೆ ನಿನಗೆ ಏನೊಂದು ಪ್ರಸಂಗ ಬಂದರೆ ಅಮ್ಮ ನಾನು ನಿನ್ನ ಮಾತನ್ನು ಕೇಳಬೇಕು.
ಹಾ. ಬಂದ್ರ ಕೇಳಬೇಕಿವ,
ಹಾಗಂತ ನಾನು ನಿನಗ ವಚನ ಕೊಡಬೇಕ.
ಕೊಡ್ಬೇಕಿವ.
ಅಮ್ಮ, ಕೇಳುವಂತ ಮಾತಿದ್ರೆ ಕೇಳ್ತೀನೋ, ಅಂತಿದ್ದ ಮಾತಿದ್ರೆ ನಾನು ಕೇಳಬೇಕೆಲ್ಲ.
ಹಾ ಹಾ. ಯವ್ವ ಅಂತ ಇಂಥ ಮಾತ ಏನು ಕೇಳೋದಿಲ್ಲ, ಕೇಳೋದಿಲ್ಲ ನನ್ನ ಮಗಳ.
ಹ್ಮ್. ಹಾ.
ನೋಡು, ಈ ಭೂಮಿ ತಲೆ ಮೇಲೆ ಯಾವ ಮಾತ ಕೇಳೋದೈತಲ್ಲ ಅದ ಮಾತ ಕೇಳೋದ ಹೇಳೋದ ಅಂತ ನಾನು ನಿನ್ ಕೇಳ್ತೇನೆ ನನ್ನ ಮಗಳ.
ಹ್ಮ್. ಹಾ ಹಾ.
ಹಾ, ಅದಕ್ಕಾಗಿ ಕೇಳ್ತೇನೆ ನನ್ನ ಹಂಗ ಕೈ ಮೇಲೆ ಕೈ ಭಾಷಣ ಕೊಡ್ಬೇಕವ.
ಹಾಗಾದ್ರೆ ನೀನು ಹಾಗಾದ್ರೆ ಅಮ್ಮ ನಾನಾದ್ರ ವಚನ ಕೊಡ್ತಾ ಇದ್ದೆ ನೋಡು.
ಯವ್ವ ಹೋಗೋಣಲ್ಲ, ಆ ನನ್ನ ಮಗಳ ಹೋಗೋಣ ನೋಡಿ.
ಹೋಗೋಣ ಅಮ್ಮ.
ಹೌದ್ ನೋಡಿ ಗೆಳೆಯ.
ಏನ್ ತೊಟ್ಟಲು ಜೀಕ, ಏನ್ ಮಿಠಾಯಿದ ಅಂಗಡಿ, ಏನ್ ಬಳಗಾರ ಅಂಗಡಿ.
ಹಾ ಹಾ
ಗೆಳೆಯ ಜಾತ್ರೆ ಬಂದ್ ಬಾಳ್ ಕುಡಿತಾಳ ಓ ಮಿತ್ರ.
ಗೆಳೆಯ, ಈ ಜಾತ್ರೆಯಾಗ ಬಂದ ಮಿಠಾಯಿದ ಅಂಗಡಿ, ಬಳಗಾರ ಅಂಗಡಿ ಇದನ್ನ ನೋಡಿದೆವು, ಮತ್ತೇನಾರ ನೋಡಿ ಓ ಮಿತ್ರ.
ಗೆಳೆಯನ ಬಂದ್ ಇದನ್ನ ಕಟ್ಟ ನೋಡ. ಗೆಳೆಯ ನೀ ಬಂದ್ ಏನ್ ಕಟ್ಟಿ?
ಗೆಳೆಯ, ನಾ ಕಂಡದ್ ಹೇಳ್ಬೇಕಲ್ಲ ಮಿತ್ರ, ಹೇಳ್ತೀನಿ ಕೇಳು.
ಹೌದ್ ನೋಡ ಓ ಮಿತ್ರ. ಮಿತ್ರ ಅದೇನು ಹೇಳುತ್ತ ನಾವು.
ಆ ಎಂತ ಸುಂದರಿ ಇವಳು ಬಾಳಣ್ಣ ಕೇಳು, ಎಂತ ಸುಂದರಿ ಇವಳು,
ಬಾಳಣ್ಣ ಕೇಳು ಎಂತ ಸುಂದರಿ ಅವಳ,
ಎಂತ ಸುಂದರಿ ಇವಳು ಬಾಳಣ್ಣ ಕೇಳು, ಎಂತ ಸುಂದರಿ ಇವಳು.
ಎಂತ ಸುಂದರಿ ಅವಳ, ಬಾಳಣ್ಣ ಕೇಳು ಎಂತ ಸುಂದರಿ ಅವಳ.
ಮಣಿ ಮುದಕಿನ ಕರ್ಕೊಂಡ ಹೋದಾಳು,
ನಿನ್ನ ಮುದಕಿನ ಕರ್ಕೊಂಡ ಹೋದಾಳೋ.
ಯಾರ ಮಣಿ ಮುದಕಿನ ಕರ್ಕೊಂಡ ಹೋದಾಳು.
ಎರಮನೆ ಮುದಕಿನ ಕರ್ಕೊಂಡ ಹೋದಾಳೋ.
ಎಂತ ಸುಂದರಿ ಇವಳು ಬಾಳಣ್ಣ ಕೇಳೋ, ಎಂತ ಸುಂದರಿ ಇವಳು.
ಎಂತ ಸುಂದರಿ ಅವಳು ಬಾಳನ್ನ ಕೇಳೋ, ಎಂತ ಸುಂದರಿ ಅವಳ.
ಉದ್ದಂದರುದ್ದಲ್ಲ ಗಿಡ್ಡಂದರ್ ಗಿಡ್ಡಲ್ಲ,
ಉದ್ದಂದ ಓದಲ್ಲ ಗಿಡ್ಡಂದ್ರ ಗಿಡ್ಡಲ್ಲ,
ಉದ್ದಂದರುದ್ದಲ್ಲ ಗಿಡ್ಡಂದರ್ ಗಿಡ್ಡಲ್ಲ, ಸಾದಗರದ ಹೆಣ್ಣ
ಉದ್ದಲ್ಲ ಗಿಡ್ಡಂದ್ರ ಗಿಡ್ಡ, ಬಾಳನ್ನ ಕೇಳೋ ಎಂತ ಸುಂದರಿ ಅವಳ.
ಸಾದಗರದ ಹೆಣ್ಣ ಬಾಳಣ್ಣ ಕೇಳೋ ಹಾದ ಹೋದಾಳೋ ಹಿಂಗ.
ಸಾವಗಾರದ ಹೆಣ್ಣ ಬಾಳನ್ನ ಕೇಳೋ ಹಾದ ಹೋದಳೋ ಹಿಂಗ.
ಸಾದಗರದ ಹೆಣ್ಣ ಬಾಳಣ್ಣ ಕೇಳೋ ಹಾದ ಹೋದಾಳೋ ಹಿಂಗ.
ಸಾವಗಾರದ ಹೆಣ್ಣ ಬಾಳನ್ನ ಕೇಳೋ ಹಾದ ಹೋದಳೋ ಹಿಂಗ.
ಹೇಳು ಗೆಳೆಯ, ಗೆಳೆಯ ಹೆಣ್ಣಂದ್ರ ಹೆಣ್ಣಲ್ಲೋ ಮಿತ್ರ.
ಹಾ ಹಾ
ಗೆಳೆಯ ಸಾಧುಗಾರದ ಹೆಣ್ಣಾಯ್ತು ಮಿತ್ರ.
ಹಾ
ಉತ್ತಂದ್ರ ಉತ್ತಲ್ಲ, ಗಿಟ್ಟಂದ್ರ ಗಿಡ್ಡಲ್ಲ.
ಗಿಡ್ಡಲ್ಲ.
ಗೆಳೆಯ ಆಕೆ ನೋಡ್ದಾಕ್ಷಣ ನನ್ನ ಮನ್ಸಿಗೆ ಎಲ್ಲ ಶಾಂತಿ ಇಲ್ಲೋ ಮಿತ್ರ.
ಹೆಂಗ ಮಿತ್ರ?
ಹೌದ್ ನೋಡು ಗೆಳೆಯ, ನೋಡು ಮಿತ್ರ, ಇಲ್ಲೇ ನಾನು ನೀನು ಕೂಡಿ ಮಾತಾಡ್ಕೊತ ನಿಂತ್ರ ದೂರ ಹೋಗ್ಕಳ ಗೆಳೆಯ.
ಹಾ ದೂರ ಹೋಗ್ತಾಳ ಮಿತ್ರ.
ಇದ ಜಾತ್ರೆಗೆ ಹೋಗಿ ಬಳಗಾರ ಅಂಗಡಿಯಾಗ ಬಳಿ ಇಟ್ಕೋತಾಳ, ಪಳಾರ ಅಂಗಡಿಯಾಗ ಪಳಾರ್ ತಗೋತಾಳ ಗೆಳೆಯ.
ಹಾ ಬಳೆ ಇಟ್ಕೋತಾಳ, ಕೊಳ ತಗೋತಾಳ ಮಿತ್ರ.
ಆಕಿನ ಅಡ್ಡದಾರಿ ಗಟ್ಟಿ ಆಕಿ ಕೂಣ ಗುರುತ ಕೇಳ್ಕೊಂಡ್ ಬಾರೋ ಮಿತ್ರ.
ಹಾ ಆಗ್ಲಿ ಮಿತ್ರ, ಹೋಗಿ ಬರ್ತಾನ.
ಗೆಳೆಯ ತಗೊಂಡು ಹೋಗ್ಬಿಡು.
ತಂಗಿ ಮತ್ತಾರು ಹೇಳ್ತೇನೆ ಕೇಳು.
ಅಣ್ಣ ಚಂದವಾಗಿ ಹೇಳುವಂತ್ರಾಗ್ರಿ.
ಯಾಕ ತಂಗಿ ಅಲ್ಲಿ ಗತಿ ಅವಸರ ಆಗಿದಿ ಸಿಂಗಾರ, ನಿನಗಿಲ್ಲ ದರಕಾರ.
ತಂಗಿಯಲ್ಲಿ ಒಂಟಿ ಅವಸರ ಆ ದೇವ ಸಿಂಗಾರ, ದೊಡವನ ನಿನ್ನಗಿಲ್ಲ ದರಕಾರ.
ಅವಸರ ಆಗಿದಿ ಸಿಂಗಾರ, ನಿನಗಿಲ್ಲ ದರಕಾರ.
ಯಾಕ ತಂಗಿಯಲ್ಲಿ ಒಂಟಿ ಅವಸರ ಆ ದೇವ ಸಿಂಗಾರ, ಬಡವನ ನಿನಗಿಲ್ಲ ದರಕಾರನ.
ಒಡವೆ ಇಟ್ಟಿದೆವ್ವ ಅಲಂಕಾರ, ಸಾವ್ಕಾರ ಮಗಳಂಗ ಹನಿ ಮ್ಯಾಲ ಚಂದರ.
ಹೊಸ ಒಡವೆ ಇಟ್ಟಿದ್ದೇನ ಅಲಂಕಾರ, ಸಾವುಕಾರ ಮಗಳಂಗ ಬಾತೇನ ನಿನ್ನ ಮ್ಯಾಲಾನ.
ಹೊಸ ಒಡವೆ ಇಟ್ಟಿದೆವ್ವ ಅಲಂಕಾರ, ಸಾವ್ಕಾರ ಮಗಳಂಗ ಹನಿ ಮ್ಯಾಲ ಚಂದರ.
ಹೊಸ ಒಡವಿ ಇಟ್ಟಿದೇನ ಅಲಂಕಾರ ಸೌಕಾರ ಮಗಳಂಗ ಲೀಲಾವಂತ ಹಣಿ ಮೇಲ ಚಂದರಾನ.
ಮಾಡಿ ಹಿಂದ ಹೊಂಟಿ ಬಾಜಾರ ಹೋಗಿದಿ ಪರರ ಬಡವನ ನಿನಗಿಲ್ಲ ದರಕಾರ.
ಲವ್ ಮಾಡಿ ಇಟ್ಟಂಟಿ ಬಾಜಾರ ಸಿಂಗಾರ ಬಡವನ ನಿನಗಿಲ್ಲ ದರಕಾರಾನ.
ಬಾಜಾರ ಹೋಗಿದಿ ಪರರ ನಿನಗಿಲ್ಲ ದರಕಾರ.
ಹೊಸ ಒಡವಿ ಇಟ್ಟಿನಂತಿ ಬಾಜಾರ ಸುತ್ತಾದವ ಸಿಂಗಾರ ಬಡವನ ನಿನಗಿಲ್ಲ ದರಕಾರಾನ.
ಗಂಡ ಮೆಟ್ಟ ಗದಗಿನ ಶಾಪುರ ಬಸವನ ದೇವರ ಆತಾನ್ ಹೋಗಿ ಮಾಡುವೆ ನಮಸ್ಕಾರ.
ಕಂಡ ಮಟ್ಟ ಬದಗಿನ ಶಾಪೂರ ಬಸವಣ್ಣ ದೇವರ ಅದಕ್ಕೋಗಿ ಮಾಡುವೆ ನಮಸ್ಕಾರ.
ಆ ಗಂಡ ಮೆಟ್ಟ ಗದಗಿನ ಶಾಪುರ ಬಸವನ ದೇವರ ಆತಾನ್ ಹೋಗಿ ಮಾಡುವೆ ನಮಸ್ಕಾರ.
ಕಂಡ ಮತ್ತೆ ಬದಗಿನ ಶಾಪೂರ ಬಸವಣ್ಣ ದೇವರ ಅದಕ್ಕೋಗಿ ಮಾಡುವೆ ನಮಸ್ಕಾರ.
ತಂಗಿ, ಹಿಕ್ಕಿ ಹೆಳಲನ್ನು ಹಾಕಿ ತಿದ್ದಿ ಬೋತಾಲಿ ತೆಗೆದು ಲೆಕ್ಕಿಲ್ಲದ ಚೊಕ್ಕ ಬಂಗಾರ ಹಾಕಿಕೊಂಡು ಹೋಗುವ ನಾರಿ.
ಹಾ. ಹಾ ಹಾ. ಓಹೋ. ಹಾ ಹಾ.
ನೀನ್ ಯಾರು, ನಿನ್ನ ಹೆಸರೇನು?
ಹಾ ಹಾ.
ನಿನ್ನ ಹೆಸರು ಹೇಳ್ರಿ ದಾರಿ ಬಿಡ್ತಾನ, ಇಲ್ಲ ವಾಸ ದಾರಿ ಬಿಡ್ತಾನ ತಂಗಿ.
ಹೌದ್ರಿ? ಓಹೋ, ಏನಪ್ಪ ಅಣ್ಣ, ನನ್ನ ಕೂನ ಗೊತ್ತ ಹೇಳಿದರೆ ಅಣ್ಣ ನೀವು ಒಂದು ದಾರಿ ಬಿಡ್ತೀರಿ, ಇಲ್ಲದಿದ್ರೆ ಏಕಜಾತದ ದಾರಿ ಬಿಡುದಿಲ್ಲ.
ಹೌದ್ ನೋಡುವ, ಬಿಡುದಿಲ್ಲ ತಂಗಿ.
ಅಣ್ಣ ಹೇಳ್ತೀನಿ ಕೇಳ್ರಿ.
ತಂಗಿ ಅದೇ ಹೇಳುವಂತ
ಹಾ, ಬಿಡೋ ದಾರಿ ಬಿಡೋ ದಾರಿ ಹುಡುಗಟ ದಾರವಲ್ಲ.
ಬಿಡೋ ದಾರಿ ಬಿಡ ಬಿಡ ದಾರಿ ಹುಡುಗಟ ತರೆವಾಲ.
ಬಿಡೋ ದಾರಿ ಬಿಡೋ ದಾರಿ ಹುಡುಗಟ ದಾರವಲ್ಲ.
ಬಿಡೋ ದಾರಿ ಬಿಡ ಬಿಡ ದಾರಿ ಹುಡುಗಟ ತರೆವಾಲ.
ಹೊತ ಏರಿ ಬಂದಿದ್ದೋ ನೆತ್ತಿ ಮ್ಯಾಲ ತಲೆಯ ಮ್ಯಾಲ. ಬಿಡೋ ದಾರಿ ಬಿಡ ಬಿಡ ದಾರಿ ಹುಡುಗಟ ತರವಲ್ಲ.
ಬಿಡುದಿಲ್ಲ, ದಾರಿ ಬಿಡುದಿಲ್ಲ.
ಬಿಡೋ ದಾರಿ ಬಿಡ ಬಿಡ ದಾರಿ ಹುಡುಗಟ ತರೆವಾಲ.
ಬ್ಯಾಡ್ರೇ ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ,
ಬ್ಯಾಡವ ತಂಗಿ ಬ್ಯಾಡ.
ಕಾಡ ಬ್ಯಾಡ್ರೆ ಕಾಡ ಬ್ಯಾಡ್ರೆ ಬೀಳುವೆ ಕಾಲ ಕಾಲ.
ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ ಕಾಲ, ಕಾಡ ಬ್ಯಾಡ್ರಿ ಬೀಳುವೆ ನಿಮ್ಮ ಕಾಲ ಕಾಲ. ಬಿಡೋ ದಾರಿ ಬಿಡ ಬಿಡೋ ದಾರಿ ಹುಡುಗಟ ತರವಲ್ಲ.
ಕಾಡ ಬ್ಯಾಡ್ರೆ ಬೀಳುವೆ ನಿಂಗ ಕಾಲ ಕಾಲ. ಕಾಡ ಬ್ಯಾಡ್ರೆ ಬೀಳುವೆ ನಿಮ್ಮ ಕಾಲ ಕಾಲ. ಬಿಡೋ ದಾರಿ ಬಿಡ ಬಿಡ ದಾರಿ ಹುಡುಗಟ ತರವಾಲ.
ರೋಡಿ ಒಳಗ ರೋಡಿ ಒಳಗ ಶಾಪುರ ಶಂಕರ ಕರ,
ರೂಢಿ ಒಳಗೆ ರೂಢಿ ಒಳಗ ಶಾಪುರ ಶಂಕರ.
ರೋಡಿ ಒಳಗ ಶಾಪುರ ಶಂಕರ ಕರ, ರೋಡಿ ಒಳಗ ಶಾಪುರ ಶಂಕರ ಕರ. ಬಿಡೋ ದಾರಿ ಬಿಡ ಬಿಡೋ ದಾರಿ ಹುಡುಗಟ ತರವಲ್ಲ.
ಬಿಡೋ ದಾರಿ ಬಿಡ ಬಿಡ ದಾರಿ ಹುಡುಗಟ ತರವಾ.
ಏನ್ಪಣ್ಣ,
ಏನವ ತಂಗಿ?
ನಾನು ನೋಡಿದ್ರೆ ಗಂಡುಳ ಗರತಿ, ಅತ್ತೆ ಮನೆ ಸೊಸಿ, ತವ್ರ ಮನೆ ಹೆಣ್ಣುಮಗಳು.
ಹಾ ಹಾ
ಅಣ್ಣ, ಪರಸ್ತ್ರೀ ಹೆಣ್ಮಕ್ಳನ್ನು ದಾರಿಲಿ ತರಬುದು ಚೆಲವಲ್ಲ.
ಹಾ
ಅದನ್ನೆಲ್ಲ ಏನ್ ಮಾಡ್ತೀರಾ? ಸುಮ್ಮನೆ ದಾರಿ ಬಿಡು ಅಂತೀರಾಗ್ರಿ.
ತಂಗಿ ದಾರಿ ಬಿಡುದಿಲ್ಲ, ಪೂರ್ತಿ ನಿನ್ನ ಕೂಣ ಗುರುತ ನಿನ್ನ ಅಡ್ಡ ಹೆಸರು ಹೇಳ್ತಾನ ತಂಗಿ.
ಹಾ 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 ಏನ್ಪ ಅಣ್ಣ, ಹಾಗಾದ್ರೆ ನಿಮ್ಮ ಕೂನ ಗುರ್ತ ಮೊದಲು ಹೇಳುವಂತರಾಗರಿ.
ನಾಯಿ ದಾರಿ ಬಿಡುದು ನೋಡುವ. ಹಿಂಗಂತ ತಂಗಿ, ನನಗ ಬಂದ ಬಾಳನ ಬಾಳನ ಅಂತಾರ ನೋಡುವ.
ಹೌದ್ರಿ, ಬಾಳ ನನ್ನವರು ಈ ಕೂಡಿದ ಸಭೆಯಲ್ಲಿ ಬಹಳ ಮಂದಿ ಇದ್ದಾರೆ.
ಹಿಂಗಂತ ತಂಗಿ,
ಆದ ಕಾರಣ ನಿಮ್ಮ ಪೂರ್ತಿ ಅಡ್ರೆಸ್ ಹೇಳ್ರಿ.
ಹಿಂಗಂತ ತಂಗಿ ನೋಡ್ ತಂಗಿ, ಹುಡುಗ ಹೂಲ್ಯಾಳ, ತುಡುಗ ಸಿದ್ದಾಪುರ, ಕೊರ್ತಿ ಕೊಲ್ಲಾರಿ ಹಳದಾಗ ನಿಮ್ಮಂತ ತಂಗ್ಯಾರ ಸಿಕ್ರ ಹೊಂಟ್ ಹೇಳಿ ಗಂಟ್ ಹಾಕಿ ಹೊಂಟ್ ಬರು ಭಂಟ್ ಬಾಳನ ಬಾಳನ ಅಂತಾರ ತಂಗಿ.
ಹೌದ್ರಿ. ಹಾ ಹಾ ಸಿದ್ದಾಪುರ. ಹಾ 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 ಹಾ
ಇದು ಒಂದ ಹುರ್ಕಡ್ಲಿ ಬಾಳನ ಹುರ್ಕಡ್ಲಿ ಬಾಳನ ಅಂತಾರ ನೋಡುವ.
ಅಣ್ಣ, ನಿಮಗೆ ಬಂದು ಹುರ್ಕಡ್ಲಿ ಬಹಳನ ಹುರ್ಕಡ್ಲಿ ಬಹಳ ಪನ್ನಾರು ಅಂತಾರ.
ಹ್ಞೂ ತಂಗಿ.
ಅಣ್ಣ, ನಿನ್ನ ಕೂನ ಗೊತ್ತಾ ಸರ್ವ ನನಗೆ ಗೊತ್ತಾಯ್ತು. ಅಣ್ಣ, ನಿಮಗೆ ದಾರಿ ಬಿಡುತ್ತೇನೆ, ಹೋಗುವಂತರಾಗ್ರಿ.
ಬಪ್ಪರೆ ತಂಗಿ, ನನ್ನ ಕೂಣ ಗುರ್ತ ಕೇಳಿದಿ, ಇನ್ ಮೇಲೆ ನಿನ್ನ ಕೂಣ ಗುರ್ತ ಹೇಳ್ಬೇಕಲ್ಲ,
ಹಾ ಹೌದ್ರಿ. ಅಣ್ಣ, ನನ್ನ ಕೂನ ಗುರ್ತ ಹೇಳಕ ಬೇಕೇನು?
ಹೇಳ್ಬೇಕವ ತಂಗಿ.
ಅಣ್ಣ, ಇರ್ಲಿ, ದಾರಿ ಬಿಡು ಅಂದ್ರಾಗ್ರಿ.
ಇಲ್ ತಂಗಿ, ನಿನ್ನ ಕೂಣ ಗುರ್ತ ಹೇಳ್ರಿ ದಾರಿ ಬಿಡ್ತೀನಿ, ಇಲ್ಲ ಅಂದ್ರೆ ದಾರಿ ಬಿಡುದು ನೋಡುವ.
ಹಾ ಹೌದೇನ್ರಿ? ಅಣ್ಣ ಮತ್ತಾರ ಹೇಳ್ತೇನೆ ಕೇಳ್ರಿ.
ತಂಗಿ ಅದೇನ್ ಹೇಳುವಂತಿದ್ಯಲ್ವಾ?
ಅಣ್ಣ ಕೇಳ್ರಿ. ಹಾಯ್ ಪಾನ ಕೇಳೋ ಚಿತ್ತ ಕೊಟ್ಟ, ಬಾಳ ಪಣ್ಣ ಕೇಳೋ ಚಿತ್ತ ಕೊಟ್ಟ, ನನ್ನ ತವರ್ ಮನಿ ಬಾಯಿಲ್.
ಗಂಡನ ಮೇಟ.
ಬಾಳನ್ನ ಕೇಳು ಚಿತ್ತ ಕೊಟ್ಟ, ಬಾಳಪ್ಪನ ಕೇಳು ಚಿತ್ತ ಕೊಟ್ಟ, ಎನ್ನ ತವ್ರ ಮನಿ ಬೈಲ್ವಾಡ ಗಂಡನ ಮೆಟಾಯ್.
ಆ ಬಾಳನ್ನ ಕೇಳೋ ಚಿತ್ತ ಕೊಟ್ಟ, ನೀನು ಬಾಳ ಬಣ್ಣ ಕೇಳೋ ಚಿತ್ತ ಕೊಟ್ಟ, ನನ್ನ ತವರ ಮನೆ ಬಯಲುವಾಡ ಗಂಡನ ಮೇಟ.
ಬಾಳನ್ನ ಕೇಳು ಚಿತ್ತ ಕೊಟ್ಟ, ಬಾಳಪ್ಪನ ಕೇಳು ಚಿತ್ತ ಕೊಟ್ಟ, ಎನ್ನ ತವ್ರ ಮನಿ ಬೈಲ್ವಾಡ ಗಂಡನ ಮೆಟಾಯ್.
ಆ ಇರಪಾಕ್ಷಿ ಬಸವಂತ ಮಯದುರ, ಇರಪಕ್ಷಿ ಬಸವಂತ ಮಯದುರ, ಲಗಳರೀರೆ ಆಗಬೇಕು ಪ್ರಾಣನ ತಾಯ್.
ಇರಪಕ್ಷಿ ಬಸವಂತ ಮಯೇದುನಾ, ಇರಪಕ್ಷಿ ಬಸವಂತ ಮಯೇದುನಾ, ಲಗ್ಲರೀರೆ ಆಗ್ಬೇಕು ಪ್ರಾಣಿನ ತಾಯಿ.
ಇರಪಾಕ್ಷಿ ಬಸವಂತ ಮಯದುರ, ಇರಪಕ್ಷಿ ಬಸವಂತ ಮಯದುರ, ಲಗಳರೀರೆ ಆಗಬೇಕು ಪ್ರಾಣನ ತಾಯ್.
ಇರಪಕ್ಷಿ ಬಸವಂತ ಮಯೇದುನಾ, ಇರಪಕ್ಷಿ ಬಸವಂತ ಮಯೇದುನಾ, ಲಗ್ಲರೀರೆ ಆಗ್ಬೇಕು ಪ್ರಾಣಿನ ತಾಯಿ.
ಆ ಬಾಳನ್ನ ಕೇಳೋ ಚಿತ್ತ ಗೊಟ್ಟ, ನೀನು ಬಾಳ ಬಣ್ಣ ಕೇಳೋ ಚಿತ್ತ ಗೊಟ್ಟ, ನನ್ನ ತವರು ಮನಿ ಬಯಲುವಾಡ ಗಂಡನ ಮೇಟ.
ಬಾಳನ್ನ ಕೇಳು ಚಿತ್ತ ಕೊಟ್ಟ, ಬಾಳಪ್ಪನ ಕೇಳು ಚಿತ್ತ ಕೊಟ್ಟ, ಎನ್ನ ತವರು ಮನಿ ಬೈಲ್ವಾಡೆ ಹಾ.
ಅಣ್ಣ ಕೇಳ್ರಿ. ಏನ್ಪಣ್ಣ, ಇರುಪಕ್ಷಿ ಬಸವಂತರ ಬಂದು ನನಗೆ ಮೈದೂರ್ನಾಗಬೇಕು, ಆಲುಗಳ ರೀರೆ ಬಂದು ನನಗೆ ಪ್ರಾಣಕಾಂತ ಆಗಬೇಕು, ನನಗೆ ಬಂದು ಗಂಗಾ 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 ಅಂತಾರ ನೋಡ್ರಿ.
ಹಾ ಹಾ ಹಿಂಗಂತಂಗಿ ಪ್ರಾಣಕಾಂತ ಆಗ್ಬೇಕ. ಹಾ ಹಿಂಗಂತಂಗಿ ತಂಗಿ ನಿನ್ನ ಕೂನ ಗುರ್ತ ತಿಳ್ದಂಗ ಆತೇವ ನೋಡ್ ತಂಗಿ.
ಹೌದ್ರಿ
ಗಂಗಾ ಅಣ್ಣವ್ರು ಕುಂತ ಸಭಾದಾಗ ಬಾಳ ಮಂದಿ.
ಹೌದ್ರಿ.
ತಂಗಿ ನಿನ್ನ ಪೂರ್ತಿ ಅಡ್ರೆಸ್ ಹೇಳ್ಬೇಕು ನೋಡುವ.
ಏನ್ಪಣ್ಣ, ನನ್ನ ಕೊಟ್ಟದ್ದು ಶಾರ ಭಂಗಲ ತವ್ರ ಮನಿ ಬೈಲ್ವಾಡ, ಇರ್ಪಕ್ಷಿ ಬಸವಂತರು ಮೈದೂರ್ನಾಗಬೇಕು, ಆ ಲಗಳರ ಹಿರಿಯ ಬಂದು ಪ್ರಾಣಕಾಂತ ಆಗಬೇಕು, ನನಗೆ ಬಂದು ಲಗಳರ ಗಂಗಾ ಲಗಳರ ಗಂಗಾ ಅಂತಾರ ನೋಡ್ರಿ.
ಹಾ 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 ಹಿಂಗ ತಂಗಿ.
ಹೌದ್ರಿ.
ತಂಗಿ ಇನ್ ಮ್ಯಾಲ ನಿನ್ನ ಕೂಣ ಗುರ್ತ ತಿಳ್ದಂಗ ಆತು ತಂಗಿ. ದಾರಿ ಬಿಟ್ಟಿದ್ದೀನಿ, ಹೋಗಿ ಬರ್ಬೋದಕ್ಕಾಗುವ.
ಏನ್ಪಣ್ಣ, ಇಷ್ಟೆಲ್ಲ ಕೂಣ ಗುರ್ತ ಕೇಳಕ್ ಏನ್ರಿ ಕಾರಣ?
ಹಾ ನೋಡ್ ತಂಗಿ, ಊರಿಗೆ ಒಂದ ನಂಬಿಗಿರ್ಬೇಕಂತ, ಕೈಯಾಗ ಒಂದ ತೆಂಬಿಗಿರ್ಬೇಕಂತ.
ಹಾ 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 ತಮಗಿರ್ಬೇಕು.
ಹಾ ಅಕಸ್ಮಾತ ನಾ ಕಾಲ್ ಕಡಿ ವ್ಯಾಪಾರ ಮಾಡೋ ಮನುಷ್ಯ ದಾರಿ ತಪ್ಪಿ ತಂಗಿ ಮನಿಗೆ ಬಂದ್ರ ಬಾ ಎನ್ನ ಅಂತ ಕರದ ಒಂದ್ ತಂಬಿಗೆ ನೀರ ಒಂದ್ ಬತ್ತಿ ತಂಬಾಕ್ ಕೊಟ್ರ ಅನ್ನೋ ಸಲುವಾಗಿ ನೋಡುವ.
ಹಾ ಹಾ ಹೌದ್ರಿ. ಹಾ ಹಾ ಬಂದ್ರ ಹಾ ಹಾ ಏನ್ಪಣ್ಣ, ಅಕಸ್ಮಾತ್ ನೀವು ದಾರಿ ತಪ್ಪಿ ಅರಬಾವಿಗೆ ಬಂದ್ರೆ ಒಂದು ಚರಗ್ ನೀರ ಒಂದು ಬಜ್ಜಿ ತಂಬಾಕ ಕೊಡ್ತೇನ್ರಿ.
ಹಾ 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 ಹ್ಞೂನ್ರಿ,
ಅಣ್ಣ ನೀವಾದ್ರಿ ನಿಮ್ಮ ಮುಂದೆ ಹೋಗಿ ಬರ್ತೀರಲ್ಲ?
ಹೋಗಿ ಬರ್ತೀವಿ ತಂಗಿ.
ಅಣ್ಣ ಹೋಗಿ ಬರ್ರಿ.
ತಂಗಿ ದಾರಿ ಬಿಟ್ಟಿದ್ದೀನಿ, ಹೋಗಿ ಬರೋದಕ್ಕಾಗುವ.